ಮೂರು ಬಹುಗ್ರಾಮ ಯೋಜನೆಗಳಿಗೆ ನಾನು ಪ್ರಸ್ತಾಪವನ್ನ ಸಲ್ಲಿಸಿದ್ದೇನೆ. ನಾನು ಮುಖ್ಯಮಂತ್ರಿಗಳಲ್ಲಿ ಕಳಕಳಿಯ ಸರ್ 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 ತಮ್ಮಲ್ಲಿ ಕಳಕಳಿಯ ವಿನಂತಿ, ಮೂರು ಬಹುಗ್ರಾಮ ಯೋಜನೆಯನ್ನು ಕೊಟ್ರೆ ನಮ್ಮ ಕ್ಷೇತ್ರಕ್ಕೆ ಇಪ್ಪತ್ನಾಲ್ಕು ಗಂಟೆ, ಇಡೀ ಕ್ಷೇತ್ರಕ್ಕೆ ಇಪ್ಪತ್ನಾಲ್ಕು ಗಂಟೆ ನೀರು ಕೊಟ್ಟಾಗ ಆಗ್ತದೆ ಸರ್. ಅದನ್ನು ದಯವಿಟ್ಟು ತಾವು ಪಾಸ್ ಮಾಡಬೇಕು ಅಂತ ಕೇಳ್ಕೊಂತೀನಿ. ಮುಖ್ಯಮಂತ್ರಿಗಳಲ್ಲಿ ಕಳಕಳಿಯ ಸರ್ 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 ತಮ್ಮಲ್ಲಿ ಕಳಕಳಿಯ ವಿನಂತಿ, ಮೂರು ಬಹುಗ್ರಾಮ ಯೋಜನೆಯನ್ನು ಕೊಟ್ರೆ ನಮ್ಮ ಸರ್ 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 ತಮ್ಮಲ್ಲಿ ಕಳಕಳಿಯ ವಿನಂತಿ, ಮೂರು ಬಹುಗ್ರಾಮ ಸರ್ ತಮ್ಮಲ್ಲಿ ಕಳಕಳಿಯ ವಿನಂತಿ, ಮೂರು ಬಹುಗ್ರಾಮ ಯೋಜನೆಯನ್ನು ಕೊಟ್ರೆ ನಮ್ಮ ಕ್ಷೇತ್ರಕ್ಕೆ ಇಪ್ಪತ್ನಾಲ್ಕು ಗಂಟೆ, ಇಡೀ ಕ್ಷೇತ್ರಕ್ಕೆ ಇಪ್ಪತ್ನಾಲ್ಕು ಗಂಟೆ ನೀರು ಕೊಟ್ಟ ಮೂರು ಬಹುಗ್ರಾಮ ಯೋಜನೆಗಳಿಗೆ ನಾನು ಪ್ರಸ್ತಾಪವನ್ನ ಸಲ್ಲಿಸಿದ್ದೇನೆ. ನಾನು ಮುಖ್ಯಮಂತ್ರಿಗಳಲ್ಲಿ ಕಳಕಳಿಯ ಸರ್ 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 ತಮ್ಮಲ್ಲಿ ಕಳಕಳಿಯ ವಿನಂತಿ, ಮೂರು ಬಹುಗ್ರಾಮ ಯೋಜನೆಯನ್ನು ಕೊಟ್ರೆ ನಮ್ಮ ಕ್ಷೇತ್ರಕ್ಕೆ ಇಪ್ಪತ್ನಾಲ್ಕು ಗಂಟೆ, ಇಡೀ ಕ್ಷೇತ್ರಕ್ಕೆ ಇಪ್ಪತ್ನಾಲ್ಕು ಗಂಟೆ ನೀರು ಕೊಟ್ಟಾಗ ಆಗ್ತದೆ ಸರ್. ಅದನ್ನು ದಯವಿಟ್ಟು ತಾವು ಪಾಸ್ ಮಾಡಬೇಕು ಅಂತ ಕೇಳ್ಕೊಂತೀನಿ.